ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗದಿರಿ? ಸಾನುಗ ಈಗ ಎಲ್ಲ ರೆಡಿ ಮಾಡೀನಿ, ಸ್ಕೂಲಿಗೆ ಹೊಂಟಾಳು. ಸಾನುಗ ಸ್ಕೂಲಿಗೆ ಕಳ್ಸಿದ್ಮೇಲೆ ಚಿಕ್ಕುನು ಫ್ರೆಶ್ ಮಾಡಿದ್ನಿ. ಅವು ಸೈಕಲ್ ಆಟ ಆಡತಾನು. ಸೈಕಲ್ ಮೇಲೆ ಕೂತಾಡೋದ್ಕಿಂತ ಆ ಸೈಕಲ್ ತೊಗೊಂಡು ಓಡಾಡೋದ್ರೊಳಗನ ಅವನಿಗೆ ಮಜಾ ಬರ್ತೈತಿ. ಈಗ ನಾವು ಏನ್ ಮಾಡಾಕತ್ತೀವಿ ಅಂದ್ರ, ನಮ್ಮ ಯುಟಿಲಿಟಿ ಏರಿಯಾಗಾಗಿ ಒಂದು ನೆಟ್ ಡೋರ್ ಅನ್ನ ಸೆಟ್ ಮಾಡಾಕತ್ತೀವಿ. ನಮ್ ಕಿಚನ್ ಸೈಡ್ ಕನ ಯುಟಿಲಿಟಿ ಐತಿ, ಅಲ್ಲಿ ಏನ್ ಡೋರ್ ಐತಿ ಅದು ಇಷ್ಟು ದಿನ ಓಪನ್ ಇತ್ತು, ಅಂದ್ರ ನೆಟ್ ಡೋರ್ ಅದು ಏನೂ ಇರ್ಲಿಲ್ಲ. ಸೊ ಹಿಂಗಾಗಿ ಸಂಜಿಕ ಸೊಳ್ಳೆದು ಬರ್ತಾವು ಅಂತ ಕ್ಲೋಸ್ ಮಾಡ್ಬಿಡ್ತಿದ್ವಿ. ಇಡೀ ದಿನ ವೆಂಟಿಲೇಷನ್ ಬೇಕು ಅಂದ್ರೆ ಡೋರ್ ಓಪನ್ ಇಡ್ಬೇಕಲ್ಲ. ಸೊ ಏನ್ ಮಾಡುನು ಅಂತ ಹೇಳಿ ವಿನಯ್ ಅವರು ಒಂದು ಆನ್ಲೈನ್ ಒಳಗನ ನೆಟ್ ಡೋರ್ ಅನ್ನ ತರ್ಸಾರು. ಅದ್ರ ಸೈಜ್, ವಿಡ್ತ್, ಲೆಂತ್ ಎಲ್ಲಾನು ಚೆಕ್ ಮಾಡಿ ಅದನ್ನ ಪ್ರಾಪರ್ ಆಗಿ ಸೆಟ್ ಮಾಡ್ಬೇಕಾಗ್ತತಿ. ಸೊ ಅದನ್ನ ನಾವು ಇಬ್ರು ಕೂಡಿ ಇಲ್ಲಿ ಸೆಟ್ ಮಾಡಾಕತ್ತೀವಿ. ನಡು ನಡು ನಮ್ ಚಿಕ್ಕುನು ಓಡಾಡಕತ್ತಿದ್ದ. ಫೈನಲಿ ನೋಡ್ರಿ, ಚಂದಂಗಿ ಡೋರ್ದೆಲ್ಲ ಡೈಮೆನ್ಷನ್ ನೋಡ್ಕೊಂಡು ನೆಟ್ ಡೋರ್ ಅನ್ನ ವಿನಯ್ ಅವರು ಪ್ರಾಪರ್ ಆಗಿ ಸೆಟ್ ಮಾಡಿದ್ರು. ಮಸ್ತ್ ಐತಿ, ಬಹಳ ಚಲೋ ಐತಿ, ಕ್ವಾಲಿಟಿ ಬೆಸ್ಟ್ ಐತಿ. ಇನ್ ಮುಂದ ಆರಾಮಾಗಿ ವೆಂಟಿಲೇಷನ್ ಬರ್ತೈತಿ ಮತ್ ಸಂಜಿಕ ಡೋರ್ ಕ್ಲೋಸ್ ಮಾಡೋ ನೆಸೆಸಿಟಿನೂ ಇಲ್ಲ. ಸೊ ಈ mini vlog ನಿಮಗೆ ಹೆಂಗ ಅನಿಸ್ತು ಅದನ್ನ ಹೇಳ್ರಿ. ಬಾಯ್.